ನಮಸ್ಕಾರ ಕರುನಾಡು, ನಾನು ನಿಮ್ಮ ಕನ್ನಡತಿ ಹರ್ಷಿತಾ ವೈವಿ.
ಚಿಲಿಪಿಲಿಯೆನ್ನುತ್ತಲೇ ಗಗನದ ಜೊತೆಯಲ್ಲಿ ಹಾರಿವೆ ಹಕ್ಕಿಗಳು, ಹರುಷದ ಹೊಳೆಯಲ್ಲಿ ಸರಿಗಮ ಸ್ವರದಲ್ಲಿ ಹಾಡಿವೆ ಹೃದಯಗಳು. ಈ ಸ್ನೇಹ ಸಂಗೀತ ಸಂತೋಷ ಸಂಕೇತ ಗೆಳೆತನ ತಂದ ಬಂಧ ಎಂದು ಆನಂದ.
ನಮಸ್ತೆ ಸ್ನೇಹಿತರೆ, ಹರ್ಷಿತಾ ಏನಿವತ್ತು ಪಕ್ಷಿಗಳ ಚಿತ್ರಣವನ್ನು ತೋರಿಸ್ತಿದ್ದಾಳೆ ಅಂತಿದ್ದೀರಾ? ಹೌದು, ನಾನು ನನ್ನ ಪ್ರೌಢಶಾಲೆಗೆ ಇಂದು ಭೇಟಿ ನೀಡಿದ್ದೆ. ನನ್ನ ಕನ್ನಡ ಶಿಕ್ಷಕರ ನಿವೃತ್ತಿ ಜೀವನದ ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ರು. ಹಾಗಾಗಿ ಅಲ್ಲಿ ಭೇಟಿ ನೀಡಿದಾಗ ನನಗೆ ವಿಶೇಷವಾಗಿ ಕಂಡು ಬಂದಿದ್ದು ಒಂದು ನೀರಿನ ತೊಟ್ಟಿಯ ಮೇಲೆ ಮುದ್ದಾದ ಪಕ್ಷಿಯ ಚಿತ್ರಣಗಳನ್ನು ಬರೆಯಲಾಗಿತ್ತು. ನಾನು ನಮ್ಮ ಗಣಿತ ಸರ್ ಭಾಸ್ಕರ್ ಸರ್ನ ಕೇಳಿದೆ, ಯಾರು ಸರ್ ಈ ಚಿತ್ರಣವನ್ನು ಬಿಡಿಸಿದ್ದು, ತುಂಬ ಚೆನ್ನಾಗಿದೆ ಈ ಚಿತ್ರಣಗಳು ಅಂತ ಹೇಳಿದಾಗ ಅಲ್ಲಿ ಕೆಲಸ ಮಾಡುತ್ತಿರುವಂತಹ ಶಿಕ್ಷಕರು, ಚಿತ್ರಕಲಾ ಶಿಕ್ಷಕರೇನಿದ್ದಾರೆ, ವಿದ್ಯಾರ್ಥಿಗಳಿಗೋಸ್ಕರ ಈ ಚಿತ್ರಣವನ್ನು ಬಿಡಿಸಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ನಾನು ಆ ಸರ್ನ ಕೂಡ ಮಾತಾಡಿಸ್ದೆ. ಈ ಚಿತ್ರಣವನ್ನು ಬಿಡಿಸಿದಂತಹ ಉದ್ದೇಶ ಏನಾಗಿತ್ತು ಅಂತಲೂ ಕೇಳ್ಕೊಂಡೆ. ಬನ್ನಿ ಕೇಳೋಣ, ನಾನು ನಿಮಗೂ ಕೇಳಿಸ್ತೀನಿ ಯಾಕೆ ಈ ಚಿತ್ರಣವನ್ನು ಬಿಡಿಸಿದ್ರು, ಇದರ ಉದ್ದೇಶ ಏನಾಗಿತ್ತು, ಈ ಪಕ್ಷಿಗಳ ಜಾತಿ ಎಂಥದ್ದು, ಇವು ಎಲ್ಲಿ ಕಾಣಸಿಗುತ್ತೆ, ಅವುಗಳ ಸ್ವಭಾವ ಎಂಥದ್ದು ಅಂತ ನಮ್ಮ ದೇಸಾಯಿ ಸರ್ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ.
ಇದು ನಮ್ಮ ಚಿತ್ರಕಲಾ ಶಿಕ್ಷಕರು ದೇಸಾಯಿ ಸರ್ ಅವರು ಚಿತ್ರಿಸಿರುವಂತಹ ಎಲ್ಲ ಚಿತ್ರಗಳಿವು.
ಹಾ ಸರ್, ಇದರ ಉದ್ದೇಶ ಏನು?
ಇದರ ಉದ್ದೇಶ ಏನು ಅಂದ್ರೆ ಮಕ್ಕಳಿಗೆ ಪಕ್ಷಿಗಳ ಬಗ್ಗೆ ಒಂದು ಪರಿಚಯವನ್ನು ಕೊಡಬೇಕು, ಮತ್ತೆ ಪಕ್ಷಿ ವೀಕ್ಷಣೆಯ ಬಗ್ಗೆ ಅವರಿಗೆ ಆಸಕ್ತಿಯನ್ನು ಮೂಡಿಸಬೇಕು ಅಂತ.
ಓಕೆ
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಇಲ್ಲಿ ನೀವು ಗಮನಿಸ್ತಾ ಇದ್ದೀರಾ, ಪಕ್ಷಿಗಳ ಗಾತ್ರ, ಎತ್ತರ ಅವುಗಳಿಗೆ ಅನುಗುಣವಾಗಿ ಈ ಚಿತ್ರಗಳನ್ನ ರಚಿಸಲಾಗಿದೆ.
ಓಕೆ ಸರ್. ಹಾ ಹಾ
ಸೊ ಅದರಿಂದ ಮಕ್ಕಳಿಗೆ
ಸರ್, ತುಂಬಾ ಅಚ್ಚುಕಟ್ಟಾಗಿ ಮೂಡ್ ಬಂದಿದೆ ಅಲ್ಲ?
ಯಾವ ಪಕ್ಷಿಗಳು ಎಷ್ಟು ಗಾತ್ರದಲ್ಲಿವೆ ಮತ್ತು ಯಾವ ರೀತಿ ಇವೆ ಎಂದು ನಿಜವಾಗಿಯೂ ಇವರು ಇವ ಚಿತ್ರ ಹೇಗಿರುತ್ತೆ ಅಂತಂದ್ರೆ ನಿಜವಾದ ಪಕ್ಷಿಯನ್ನು ಇಲ್ಲಿ ತಂದು ಕೂರಿಸಿದ ಹಾಗೆ ಇರುತ್ತೆ.
ಓಕೆ ಸರಿ, ಈ ಟ್ಯಾಂಕ್ ನ ಯೂಸ್ ಮಾಡಿದ್ರು ಈ ಪಕ್ಷಿಗಳ ಚಿತ್ರಣಕ್ಕೆ ಯಾವುದೇ ರೀತಿ ಒಂದು ತೊಂದರೆ ಆಗಲ್ಲ ಅಲ್ಲ?
ತೊಂದರೆ ಆಗಲ್ಲ.
ಹಾ,
ಮತ್ತೆ ಈ ಸದ್ಯಕ್ಕೆ ಆ ಟ್ಯಾಂಕನ್ನು ಉಪಯೋಗ ಮಾಡ್ತಾ ಇಲ್ಲ, ನೀರು ಅದರೊಳಗೇನಿಲ್ಲ.
ಮಾಡ್ತಾ ಇಲ್ಲ. ಹಾ, ಓಕೆ
ಇಲ್ಲಿ ಬಹಳ ಮುಖ್ಯವಾಗಿ ನಮಗೆ ಹಿರಿಯರಂತ ಭಾಸ್ಕರ್ ಸರ್ ಇದ್ದಾರೆ, ನೀವು ಹಿರಿಯ ವಿದ್ಯಾರ್ಥಿಗಳು.
ಓಕೆ
ಇಲ್ಲೆಲ್ಲ ಪಶ್ಚಿಮ ಘಟ್ಟದ ತಪ್ಪಲಿನ ಪ್ರದೇಶ ಇದು.
ಓಕೆ ಓಕೆ
ನಮಗೆ ಪಕ್ಷಿಗಳು ಅಂತಂದ್ರೆ ಹಾರಾಡುವ ನಕ್ಷತ್ರಗಳು ಅಂತ.
ಹೌದು ಸರ್.
ಹಾಗೆ ಪಕ್ಷಿಗಳ ಬಗ್ಗೆ ವೈವಿಧ್ಯತೆ ತುಂಬಾ ಇರುತ್ತೆ.
ಓಕೆ
ಪಕ್ಷಿಗಳ ಬಣ್ಣ ಸಾಕಷ್ಟು ಬೇರೆ ಬೇರೆ ಇರುತ್ತೆ, ಆಕಾರ ಬೇರೆ ಬೇರೆ ಇರ್ತದೆ, ಅವತರ ಕೂಗು ಬೇರೆ ಇರುತ್ತೆ.
ಓಕೆ ಓಕೆ
ಅದನ್ನು ನೋಡೋದು ಕೇಳೋದು ಅಂತಂದ್ರೆ ದೊಡ್ಡ ಖುಷಿ, ದೊಡ್ಡ ಸಂತೋಷ.
ಸರ್, ದಯಮಾಡಿ ಎಲ್ಲಾ ಪಕ್ಷಿಗಳ ಒಂದು ಕಿರು ಪರಿಚಯವನ್ನ ನೀವು ಮಾಡ್ಕೊಡ್ಬೋದಾ?
ಬಾರಪ್ಪ ಮೋಹಿತ್ ಗೌಡ.
ಈಗ ಇಲ್ಲಿಂದ ಪ್ರಾರಂಭ ಮಾಡೋಣ.
Okay sir.
ಇದು ಇಂಗ್ಲಿಷ್ನೊಳಗಡೆ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂತ ಹೇಳಿ ಕರೀತಾರೆ, ಕನ್ನಡದೊಳಗೆ ದಿವ್ಯ ಪಕ್ಷಿ ಅಂತ ಕರೀತಾರೆ.
ಓಕೆ.
ದಿವ್ಯ ಅಂತಂದ್ರೆ ನಮಗೆ ಯಾವುದಾದ್ರೂ ಅಭೂತಪೂರ್ವವಾದದ್ದು, ಅಪರೂಪವಾದದ್ದು, ಆಶ್ಚರ್ಯಕರವಾದದ್ದು, ಅದ್ಭುತವಾದದ್ದು ಅಂಥದಕ್ಕೆ ದಿವ್ಯತೆ ಅಂತಂತೇವೆ.
ಹೌದು.
ಆ ದಿವ್ಯ ದರ್ಶನ ಅಂತ ಹೇಳಿ ಹೇಳ್ತಿರ್ತೇವಲ್ಲ, ನಮಗೆ ಈ ಪಕ್ಷಿಗಳು ಕಾಣೋದು ಕೂಡ ಹಾಗೆ ಅನ್ಸುತ್ತೆ. ಯಾಕೆ ಅಂತಂದ್ರೆ ಅಷ್ಟು ಸುಲಭವಾಗಿ ಈ ಪಕ್ಷಿಗಳು ಕಾಣಿಸ್ಕೊಳ್ಳಲ್ಲ, ತುಂಬಾ ದಟ್ಟವಾದಂತ ಪ್ರದೇಶದೊಳಗಿರ್ತವೆ.
ಓಕೆ.
ಇದಕ್ಕಾಗಿ ಕನ್ನಡದಲ್ಲಿ ದಿವ್ಯ ಪಕ್ಷಿ ಅಂತ. ಇನ್ನ ಇಲ್ಲಿ ಈ ಪಕ್ಷಿ ಇದೆ, ದೊಡ್ಡ ಪಕ್ಷಿ. ಇದನ್ನ hornbill, pied Indian pied hornbill ಅಂತ, ಕನ್ನಡದೊಳಗೆ ಮಂಗಟ್ಟೆ ಅಂತಾರೆ.
ಹಾ. ಹಾ.
ಇದು ತುಂಬಾ ಸುಂದರವಾದಂತ ಪಕ್ಷಿ, ತುಂಬಾ ಪ್ರೀತಿಯ ಪಕ್ಷಿಗಳು. ಜೀವನದಲ್ಲಿ ನಾವು ಕೂಡ ಅದನ್ನು ಫಾಲೋ ಅಪ್ ಮಾಡ್ಕೋಬೇಕು, ಅದನ್ನ ಅದರ ಪ್ರೀತಿ ಏನಿರ್ತದೆ ಅದನ್ನ ನಾವು ಗೌರವಿಸ್ಬೇಕು, ನಾವು ಅನುಕರಣೆ ಮಾಡಬೇಕು ಅಂತ ಅನ್ಸುತ್ತೆ.
ಹ್ಮ್.
ಯಾಕೆ ಅಂತಂದ್ರೆ ಅವು ಗಂಡ ಹೆಂಡತಿ ಅಥವಾ ಒಂದು ಗಂಡು ಹೆಣ್ಣು ಅಂತ ಅನ್ನುವಂಥದ್ದು ಯಾವಾಗ್ಲೂ ಜೊತೆಯಾಗಿರ್ತವೆ, ತುಂಬಾ ಪ್ರೀತಿ ಮಾಡ್ತವೆ.
ಹ್ಮ್. ಹಾ.
ಒಂದು ಹೆಣ್ಣು ಗೂಡು ಕಟ್ಟಿ ಅದರದ್ದು ಮರಿಯನ್ನು ಪೋಷಣೆ ಮಾಡುವಾಗ ಗಂಡು ಪಕ್ಷಿ ಬಂದು ಅದಕ್ಕೆ ಆಹಾರ ಕೊಡದೆ ಹೋದ್ರೆ ಅಲ್ಲಿ ಸತ್ತು ಹೋಗ್ತವೆ.
ಹಾ. ಓ.
ಹಾಗೆ ಅಷ್ಟೇ ಅಲ್ಲ, ಇದು ಆಹಾರ ಹುಡುಕ್ಲಿಕ್ಕೆ ಗಂಡು ಪಕ್ಷಿ ಹೊರಗಡೆ ಹೋದಾಗ ಬೇಟೆಗಾರರ ಕೈಗೆ ಸಿಕ್ಕು ಅದು ಸತ್ತೋಯ್ತು ಅಂದ್ರೆ ಇಲ್ಲಿಯೂ ಇವು ಸತ್ತೋಗ್ತವೆ.
ಈ ಪಕ್ಷಿಯಿಂದ ಕಲಿಯುವಂಥದ್ದು ಏನಂದ್ರೆ ಸ್ನೇಹ ಸಹಬಾಳ್ವೆಯುತ ಜೀವನವನ್ನ ನಡೆಸೋದನ್ನ ಕಲಿಬೇಕಾಗತ್ತೆ.
Yes, very good, very good, correct.
ಹೌದು. ಹಾ.
ಯಾಕೆಂದ್ರೆ ಮನುಷ್ಯನಿಗೆ ಬೇಕಾದದ್ದು ಅದೇ ಬಹಳ ಮುಖ್ಯ, ಸಹಬಾಳ್ವೆ ಅನ್ನೋದು ಬಹಳ ಮುಖ್ಯ.
ಹೌದು. ಹೌದು. ಹೌದು ಸರ್, ನಿಜ.
ಅದು ಇಲ್ಲ ಅಂತಂದ್ರೆ ಬದುಕಿಗೆ
ಈ ಎಲ್ಲಾ ಪಕ್ಷಿಗಳು ಕಾಣ ಸಿಗುತ್ತಾ ಸರ್ ಇವಾಗ ಪರಿಸರದಲ್ಲಿ?
ಸಿಗುತ್ತೆ ಸಿಗುತ್ತೆ.
ಹಾ ಹಾ.
ಆದ್ರೆ ಈಗ ಇದು ಇದೆಲ್ಲ ಈ ಪಕ್ಷಿ ಈಗ ತುಂಬಾ ಅಪರೂಪ ಆಗಿದೆ.
ಹಾ. ಹ್ಮ್. ಹಾ.
ಈಗ ನಮ್ಮ ಹಾಸನದ ತುಂಬಾ ಈ ಪಶ್ಚಿಮ ಘಟ್ಟ ಅಂತೇವೆ, ನಮಗೆ ಸಿಗ್ತಾ ಇಲ್ಲ.
ಹೌದು.
ಯಾಕಂದ್ರೆ ಸಂತತಿ ಹಾಳಾಗ್ತಾ ಹೋಗ್ತಾ ಇದೆ.
ಹೌದು ಹೌದು.
ಇದು ಕೊಕ್ಕರೆ ಅಂತೇಳಿ, ಕೊಕ್ಕರೆ ಒಳಗಡೆ ಸುಮಾರು ಜಾತಿಗಳಿದ್ದಾವೆ.
ಹಾ.
ಒಂದು ನಿಮಿಷ ಅಲ್ಲಿ.
ಹೌದು ಸರಿ, ದಯವಿಟ್ಟು.
ನೋಡಿದ್ರಲ್ವ ಸ್ನೇಹಿತರೆ, ನಮ್ಮ ದೇಸಾಯಿ ಸರ್ ತುಂಬ ಚೆನ್ನಾಗಿ ಅವರು ಬಿಡಿಸಿರುವಂತಹ ಚಿತ್ರಗಳ ವಿವರಣೆಯನ್ನು ನೀಡ್ತಾ ಇದ್ರು. ಆದರೆ ಇವತ್ತು ನಾವು ಬೇರೆ ಕಾರ್ಯಕ್ರಮದ ನಿಮಿತ್ತ ಆ ಶಾಲೆಗೆ ಹೋಗಿದ್ವಿ. ನಮ್ಮ CH ಸರ್ಗೆ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಚಿತ್ರಗಳ ವಿವರಣೆಯನ್ನು ನೀಡಲಿಕ್ಕೆ ಸಮಯದ ಅಭಾವ ಕೂಡ ಅವರಿಗೆ ಉಂಟಾಯಿತು. ಹಾಗಾಗಿ ನಾನು ಇನ್ನೊಮ್ಮೆ ನಿಮ್ಮ ಮುಂದೆ ದೇಸಾಯಿ ಸರ್ನ ನೇರ ಸಂದರ್ಶನ ಮಾಡಿ ಈ ಚಿತ್ರಣಗಳ ವಿವರಣೆಯನ್ನು ನೀಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು. ದಯಮಾಡಿ ಸ್ನೇಹಿತರೆ, ಈ ಪಕ್ಷಿಗಳ ವಿಹಂಗಮ ನೋಟ ಹಾಗೂ ಮಾಹಿತಿಯ ದೃಶ್ಯ ನಮ್ಮ ದೇಸಾಯಿ ಸರ್ ಅವರ ಬಾಯಲ್ಲಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.